ಪ್ರೀತಿಯ ಸ್ನೇಹಿತರೆ, ನಮಸ್ಕಾರ. ನಾನಿವತ್ತು ಶ್ರೀಗಂಧದ ಬೆಳೆಯನ್ನು ಬೆಳೆಸುವಂತಹ ಕೃಷಿಕರಿಗೆ ಕೆಲವೊಂದಿಷ್ಟು ಸೂಕ್ತ ಸಲಹೆಗಳನ್ನು ಈ ವಿಡಿಯೋದಲ್ಲಿ ನೀಡಲಿಕ್ಕೆ ಬಯಸ್ತಾ ಇದ್ದೀನಿ. ಸ್ನೇಹಿತರೆ, ರೈತರು ಹೊಲಗಳಲ್ಲಿ ಬೆಳೆಯಬಹುದಾಗಿರುವಂತಹ ಮತ್ತು ಹೆಚ್ಚಿನ ಆದಾಯದ ಬೆಳೆಯಾಗಿರುವಂತಹ ಶ್ರೀಗಂಧವನ್ನು ತೋಟಗಳಲ್ಲಿ ಬೆಳೆಸುವ ತಂತ್ರಜ್ಞಾನ ಇತ್ತೀಚಿನ ದಿನಗಳಲ್ಲಿ ಲಭ್ಯವಾಗಿರುವಂಥದ್ದು. ಈ ಶ್ರೀಗಂಧದ ಮರ ಆರ್ಥಿಕವಾಗಿ ನಮ್ಮನ್ನು ಸದೃಢವನ್ನಾಗಿರಿಸುತ್ತೆ ಮತ್ತು ಅತ್ಯಮೂಲ್ಯವಾಗಿರುವಂತಹ ಮತ್ತು ಪವಿತ್ರವಾಗಿರುವಂತಹ ಮರ ಅಂತ ಕೂಡ ನಾವು ಇದನ್ನು ಹೇಳ್ತೀವಿ. ಈ ಶ್ರೀಗಂಧದ ಮರ ಮೂಲತಃ ಸ್ಯಾಂಟಾಲೇಸಿ ಕುಟುಂಬಕ್ಕೆ ಸೇರಿರುವಂಥದ್ದು. ಇದರಲ್ಲಿ 4ರಿಂದ 6% ಎಣ್ಣೆಯ ಅಂಶ ಇರುತ್ತೆ. ಭಾರತದಲ್ಲಿ ಇದನ್ನು ದೇವಾಲಯ ಮತ್ತು ಪೂಜಾ ಕಾರ್ಯಗಳಲ್ಲಿ ವ್ಯಾಪಕವಾಗಿ ಬಳಸಲಾಗುತ್ತೆ. ಅಲ್ಲದೆ ಹೊರದೇಶಗಳಲ್ಲಿ ಇದರ ಬೇಡಿಕೆ ಕೂಡ ಹೆಚ್ಚಿನ ರೀತಿಯಲ್ಲಿ ಇರುವಂಥದ್ದು. ಹಾಗೆ ಎಣ್ಣೆ, ಸಾಬೂನು ಮತ್ತು ಸುಗಂಧ ದ್ರವ್ಯಗಳ ಬಳಕೆಯಲ್ಲಿ ಹೆಚ್ಚಿನ ರೀತಿಯಲ್ಲಿ ಇದನ್ನು ಬಳಸುತ್ತಾರೆ. ಶ್ರೀಗಂಧದ ಸಸಿಗಳನ್ನು ನಮ್ಮ ತೋಟಗಳಲ್ಲಿ ಅಥವಾ ನಮ್ಮ ಕೃಷಿ ಭೂಮಿಯಲ್ಲಿ ಬೆಳೆಸುವಂತಹ ಸಂದರ್ಭಗಳಲ್ಲಿ ನಾವು ಅನುಸರಿಸಬೇಕಾಗಿರುವಂತಹ ಸಣ್ಣ ಸಣ್ಣ ಅಂಶಗಳನ್ನು ತಿಳ್ಕೊಳ್ಳೋಣ. ಈ ಶ್ರೀಗಂಧದ ಕೃಷಿಯಲ್ಲಿ ಯೋಗ್ಯವಾದಂತಹ ಮಣ್ಣು ಹೇಗಿರಬೇಕು ಅಂತಂದರೆ, ಇದನ್ನು ಬೆಳೆಸಲಿಕ್ಕೆ ಸೂಕ್ತವಾದ ಮಣ್ಣು ಕೆಂಪು ಲ್ಯಾಟ್ರೈಟ್ ಮರಳು ಮಿಶ್ರಿತ ಲೋಹದ ಸ್ಫಟಿಕ ಶಿಲೆ ಮತ್ತು ಮರಳು ಮಿಶ್ರಿತ ಕಪ್ಪು ಮಣ್ಣು ಈ ಶ್ರೀಗಂಧದ ಕೃಷಿಗೆ ಸೂಕ್ತ ಅಂತ ಹೇಳ್ತೀವಿ. ಹಾಗೆ pH ಮಟ್ಟ 5.5ರಿಂದ 8.5ರ ವ್ಯಾಪ್ತಿಯಲ್ಲಿ ಇರಬೇಕಾಗತ್ತೆ. ಕೃಷಿಗೆ ಬಳಸುವಂತಹ ಭೂಮಿಯಲ್ಲಿ ಉತ್ತಮವಾದಂತಹ ಒಳಚರಂಡಿ ವ್ಯವಸ್ಥೆಯನ್ನು ಮಾಡ್ಕೋಬೇಕಾಗಿರುತ್ತೆ. ಹಾಗೆ ಶ್ರೀಗಂಧದ ಕೃಷಿಗೆ ಸೂಕ್ತವಾಗಿರುವಂತಹ ಹವಾಮಾನ 15 ಡಿಗ್ರಿ ಸೆಲ್ಸಿಯಸ್ನಿಂದ 42 ಡಿಗ್ರಿ ಸೆಲ್ಸಿಯಸ್ ನಡುವೆ ಇದ್ದರೆ ಅದು ಉತ್ತಮ ಅಂತ ಹೇಳ್ಬೋದು. ಹಾಗೆ ಸರಾಸರಿ 1050 ಸೆಂಟಿಮೀಟರ್ ಮಳೆಯಾಗುವಂತಹ ಪ್ರದೇಶ ಇದ್ದರೆ ಅದು ಉತ್ತಮ ರೀತಿಯಲ್ಲಿ ಸಹಕರಿಸುತ್ತೆ ಈ ನಮ್ಮ ಶ್ರೀಗಂಧದ ಕೃಷಿಗೆ. ಮುಖ್ಯವಾಗಿ ನಾವು ಬೀಜ ಸಂಗ್ರಹದ ಮಾನದಂಡಗಳು ಅಂತ ನೋಡಿದವಾಗ ಬೀಜಗಳನ್ನು ಆನುವಂಶಿಕ ಗುಣಲಕ್ಷಣಗಳನ್ನು ಹೊಂದಿರುವಂತಹ ಪ್ಲಸ್ ಮರಗಳಿಂದ ಆಯ್ಕೆ ಮಾಡಿಕೊಳ್ಳೋದು ಉತ್ತಮ ಅಂತೀವಿ. ಅಂದರೆ ಬೀಜದ ಉದ್ದೇಶಕ್ಕಾಗಿಯೇ ಆಯ್ಕೆ ಮಾಡಿಕೊಂಡಿರುವಂತಹ ಮರಗಳಿಂದ ನಾವಿದನ್ನು ಸಂಗ್ರಹಿಸುವಂಥದ್ದು ಉತ್ತಮ. ನಮ್ಮ ದೇಶದಲ್ಲಿ ಒಂದೇ ಒಂದು ತಳಿ ಲಭ್ಯವಾಗಿರುವಂಥದ್ದು, ಆದರೆ ಅವುಗಳಲ್ಲಿ ವಿಭಿನ್ನವಾದಂತಹ ಪಾತ್ರಗಳನ್ನು ನಾವು ನೋಡ್ಬೋದಾಗಿರುತ್ತೆ. ಏಕರೂಪದ ಮೊಳಕೆಯೊಡೆಯುವ ಬೀಜವನ್ನು ನಾವು 0.05ರಷ್ಟು ಗಿಬ್ಬರೆಲಿಕ್ ಆಮ್ಲದೊಂದಿಗೆ 15 ಗಂಟೆಗಳ ಕಾಲ ಸಂಸ್ಕರಿಸಿ ಇಡಬೇಕಾಗತ್ತೆ. ನಾಟಿ ಮಾಡಲಿಕ್ಕೆ ಕನಿಷ್ಠ 1.5 ಅಡಿ ಎತ್ತರದ ಸಸಿಗಳನ್ನ ಆಯ್ಕೆ ಮಾಡಿಕೊಳ್ಳುವಂಥದ್ದು ಉತ್ತಮ. ಸಾಮಾನ್ಯವಾಗಿ ಅವುಗಳ ಕಾಂಡ ಕಂದು ಬಣ್ಣದಲ್ಲಿ ಇರಬೇಕಾಗಿರುತ್ತೆ. ಹಾಗೆ ನಾವು ಶ್ರೀಗಂಧದ ಸಸಿಗಳನ್ನು ನೆಡುವಂತಹ ಸಂದರ್ಭದಲ್ಲಿ ಇವುಗಳು ಪರಾವಲಂಬಿ ಸಸಿಗಳಾಗಿರೋದ್ರಿಂದ ಆಶ್ರಯದ ಸಸಿಗಳ ಆಯ್ಕೆಯನ್ನು ಮಾಡಿಕೊಳ್ಳೋದು ಕೂಡ ತುಂಬ ಮುಖ್ಯವಾಗಿರುತ್ತೆ. ಅಂದರೆ ಎರಡು ಸಸಿಗಳ ನಡುವೆ ಇರುವಂತಹ ಅತಿಥೇಯ ಸಸ್ಯ ಅಂದರೆ ಶ್ರೀಗಂಧದ ಮರದ ಹೆಮರೂಡ್ ಪರಾವಲಂಬಿ ಸ್ವಭಾವವನ್ನು ಹೊಂದಿರುತ್ತೆ. ಇದು ಕೆಲವು ರೈತರಿಗೆ ತಿಳಿದಿರಲ್ಲ. ಆದ್ದರಿಂದ ಶ್ರೀಗಂಧದ ಕೃಷಿಯ ವಿಧಾನ ಇತರ ಸಾಮಾನ್ಯ ಮರಗಳ ಅಥವಾ ಸಸಿಗಳ ಕೃಷಿಗಿಂತ ವಿಭಿನ್ನವಾಗಿರುತ್ತೆ. ನಾಟಿ ಮಾಡುವಾಗ ಇಂತಹ ಸಮಯದಲ್ಲಿ ಉಸುಲಿ, ರೆಡ್ ಗ್ರಾಮ್, ಸೆಸ್ಬೇನಿಯಾ ಮತ್ತು ನುಗ್ಗೆಕಾಯಿ ಸಸಿಗಳನ್ನು ಅತಿಥೇಯ ಸಸ್ಯಗಳನ್ನಾಗಿ ಆದ್ಯತೆ ನೀಡಬಹುದಾಗಿರುತ್ತೆ. ಹಾಗೆ rosewood, amla, casuarina, pongamia, melia, dubia, cassia, road sanders ಮುಂತಾದ ಕೆಲವು ಆಯ್ಕೆಯ ಮರಗಳ ಪ್ರಭೇದದ ಸಸ್ಯಗಳು ಶಾಶ್ವತ ಅತಿಥೇಯ ಸಸ್ಯವನ್ನಾಗಿ ಆಯ್ಕೆ ಮಾಡಿಕೊಳ್ಬೋದಾಗಿರುತ್ತೆ. ಈಗ ವಿಜ್ಞಾನಿಗಳು ಕ್ಯಾಸುವಾರಿಸ ಸಸ್ಯ ಅತ್ಯುತ್ತಮ ಅತಿಥೇಯ ಸಸ್ಯ ಎಂದು ಹೇಳಿದ್ದಾರೆ. ಸ್ನೇಹಿತರೆ, ನಾವಿಲ್ಲಿ ಭೂಮಿಯ ಆಯ್ಕೆ ಅಂದರೆ ತಯಾರಿಯನ್ನು ನಾವು ಹೇಗೆ ಮಾಡ್ಕೋಬೇಕು ಅಂತಂದರೆ 2 ಅಡಿ ಉದ್ದ, 2 ಅಡಿ ಅಗಲ, 2 ಅಡಿ ಆಳದ ಗಾತ್ರದ ಗುಂಡಿಯನ್ನು ಮಾಡ್ಕೋಬೇಕಾಗತ್ತೆ. ಒಂದು ವಾರ ಈ ಗುಂಡಿಯನ್ನು ತೆರೆದಿಡಬೇಕಾಗತ್ತೆ. ಒಂದು ವಾರದ ನಂತರ ಪ್ರತಿ ಗುಂಡಿಗೆ 10ರಿಂದ 15 kg ಹೊಲದ ಗೊಬ್ಬರವನ್ನು ಹಾಕಬೇಕಾಗತ್ತೆ. ಆದಷ್ಟು ನಾವು ನಾಟಿಯ ಗೊಬ್ಬರವನ್ನು ಆಯ್ಕೆ ಮಾಡಿಕೊಳ್ಳುವಂಥದ್ದು ಇದರಲ್ಲಿ ಉತ್ತಮ ರೀತಿಯಲ್ಲಿ ಸಹಕರಿಸುತ್ತೆ. ಹಾಗೆ 10 ಗ್ರಾಮ್ ಥೈಮೇಟ್ ಮತ್ತು 10ರಿಂದ 15 ಗ್ರಾಮ್ನಷ್ಟು ಬಾವಿಸ್ಟಿನ್ನೊಂದಿಗೆ ಬೆರೆಸಿ ನಂತರ ಆಯ್ಕೆ ಮಾಡಿದ ಸಸಿಯನ್ನು ನಾವು ನಾಟಿ ಮಾಡಬೇಕಾಗಿರುತ್ತೆ. ಫಲೀಕರಣದ ಸಮಯದಲ್ಲಿ ಅಂದರೆ ಪ್ರತಿ ಸಸಿಗೆ 6 ತಿಂಗಳ ನಂತರ ಎರಡನೇ ಬಾರಿಗೆ 15ರಿಂದ 20 kgಯಷ್ಟು ಫಾರ್ಮ್ ಯಾರ್ಡ್ ಗೊಬ್ಬರವನ್ನು ಶಿಫಾರಸು ಮಾಡಲಾಗತ್ತೆ. ಅಂದರೆ ನಾಟಿ ಗೊಬ್ಬರವನ್ನು, ಕೊಟ್ಟಿಗೆ ಗೊಬ್ಬರವನ್ನು ಶಿಫಾರಸು ಮಾಡಲಾಗಿರುತ್ತೆ. ಇದರೊಂದಿಗೆ ಅರ್ಧ kgಯಷ್ಟು ಎಣ್ಣೆ ತೆಗೆದಿರುವಂತಹ ಬೇವಿನ ಪುಡಿಯನ್ನು ಅಥವಾ ಬೇವಿನ ಹಿಂಡಿಯನ್ನು ಹಾಕ್ಬೋದಾಗಿರುತ್ತೆ. ನಾಟಿ ಮಾಡಿದ ನಂತರ NPK ಅಥವಾ ಕರಗಿದ ರೂಪದಲ್ಲಿ ನೀರಾವರಿಯೊಂದಿಗೆ ನಾವು ನೀಡ್ಬೋದಾಗಿರುತ್ತೆ. 6 ತಿಂಗಳ ನಂತರ 50 ಗ್ರಾಮ್ರಿಂದ 12 ತಿಂಗಳ ನಂತರ 100 ಗ್ರಾಮ್, 18 ತಿಂಗಳ ನಂತರ 150 ಗ್ರಾಮ್ ಈ ರೀತಿ NPK ಪ್ರಮಾಣವನ್ನು ಹಾಕ್ಕೊಂಡು ಹೋಗಬೇಕಾಗತ್ತೆ. 50 ಗ್ರಾಮ್ ಹೆಚ್ಚಿಸಿ ಈ ಫಲೀಕರಣವನ್ನು ನಾವು 5ನೇ ವರ್ಷದವರೆಗೆ ಮುಂದುವರಿಸಬೇಕಾಗಿರುತ್ತೆ. ಹಾಗೆ ನಾವು ಶ್ರೀಗಂಧದ ಕೃಷಿಯಲ್ಲಿ ನೀರಾವರಿಯ ಬಗ್ಗೆ ನೋಡೋದಾದರೆ ಶ್ರೀಗಂಧ ಉತ್ತಮ ಬೆಳವಣಿಗೆಗೆ ಶುಷ್ಕವಾದಂಥ ಹವಾಮಾನ ಸೂಕ್ತವಾಗಿರುತ್ತೆ. ಅಧ್ಯಯನದ ಪ್ರಕಾರ ಭಾರೀ ಮಳೆ ಬೀಳುವಂತಹ ಪ್ರದೇಶ, ವಿಶೇಷವಾಗಿ ತಗ್ಗು ಪ್ರದೇಶಗಳು ಹೆಚ್ಚು ಸೂಕ್ತವಾಗಿರೋದಿಲ್ಲ. ಸಸ್ಯವನ್ನು ಗೊಬ್ಬರ ಮತ್ತು ನೀರಾವರಿಯ ಮೂಲಕ 5 ವರ್ಷಗಳವರೆಗೆ ಪೋಷಿಸಬೇಕಾಗತ್ತೆ. ಅದರ ನಂತರ ನೀರಾವರಿ ಮತ್ತು ರಸಗೊಬ್ಬರವನ್ನು ನಿಲ್ಲಿಸಬೇಕಾಗತ್ತೆ, ಅಂದರೆ ತಕ್ಕ ಮಟ್ಟಿಗೆ ನಿಲ್ಲಿಸಬೇಕಾಗತ್ತೆ. ಹಾಗೆ ಆರಂಭದಲ್ಲಿ ನೀರಾವರಿಯನ್ನು ಅಳವಡಿಸ್ಕೊಂಡು ಸಸಿಯನ್ನು ನಾಟಿ ಮಾಡಬೇಕಾಗತ್ತೆ. ದಿನಕ್ಕೆ 8 ಲೀಟರ್ ನೀರು ಸಾಕಾಗತ್ತೆ. ಮಲ್ಚಿಂಗನ್ನು ಆದಷ್ಟು ಮಾಡಬೇಕು. ಇದು ತೇವಾಂಶವನ್ನು ಸಂರಕ್ಷಿಸಲಿಕ್ಕೆ ಕೂಡ ಸಹಾಯವನ್ನು ಮಾಡುತ್ತೆ. ಹಾಗೆ ನಂತರ ಮಣ್ಣಿನ ಸ್ಥಿತಿಯನ್ನು ಕೂಡ ಇದು ಅವಲಂಬಿಸಿ ನೀರು ಹಾಕುವಂಥದ್ದು ಉತ್ತಮ ರೀತಿಯಲ್ಲಿ ಸಹಕರಿಸುತ್ತೆ.
ಹಾಗೆ ಸ್ನೇಹಿತರೆ, ಪಕ್ವತೆ ಮತ್ತು ಕೊಯ್ಲಿನ ವಿಚಾರಕ್ಕೆ ಬಂದರೆ 15ರಿಂದ 20 ವರ್ಷ ವಯಸ್ಸಿನ ಶ್ರೀಗಂಧವು ಸಾಮಾನ್ಯವಾಗಿ ಸಾಕಷ್ಟು ಕಾರ್ಯಸಾಧ್ಯವಾದಂತಹ ಹಾರ್ಟ್ವುಡ್ಗಳನ್ನು ಹೊಂದಿರುತ್ತೆ. ಚೆನ್ನಾಗಿ ನಿರ್ವಹಿಸಲ್ಪಟ್ಟಿರುವಂತಹ 15 ವರ್ಷದ ಹಳೆಯ ಮರಕ್ಕೆ ಸುಮಾರು 15 ಲಕ್ಷ ವೆಚ್ಚವಾಗಿರುತ್ತೆ. ಕೊಯ್ಲು ಮಾಡಲಿಕ್ಕೆ ಇದು ಉತ್ತಮ ಸಸಿಯಾಗಿರುತ್ತೆ. ಇಲ್ಲಿ ನಾವು ಗಮನಿಸಬೇಕಾಗಿರುವಂಥ ವಿಷಯ ಏನು ಅಂತಂದರೆ, ಶ್ರೀಗಂಧದ ಬೆಳೆಯನ್ನು ಬೆಳೆಯುವಂತಹ ರೈತರು, ಪ್ರತಿಯೊಬ್ಬ ರೈತರು ಕೂಡ ತಮ್ಮ RTCಯಲ್ಲಿ ಕಡ್ಡಾಯವಾಗಿ ನಮೂದನ್ನು ಮಾಡಿಸ್ಬೇಕಾಗಿರುತ್ತೆ. ಹಾಗೆ ಶ್ರೀಗಂಧದ ಕೃಷಿಯಲ್ಲಿ ರೈತರು ಭಾರಿ ಆದಾಯವನ್ನು ಕೂಡ ಗಳಿಸ್ಬೋದು. ಆದರೆ ಕಳ್ಳತನದ ಅಥವಾ ಇತ್ಯಾದಿ ಭಯವಿರುತ್ತೆ. ಆದಷ್ಟು ಸುರಕ್ಷತೆಯ ಕ್ರಮಗಳನ್ನು ಕೈಗೊಂಡು ಕೃಷಿಯನ್ನು ಮಾಡುವಂಥದ್ದು ಸೂಕ್ತವಾಗಿರುತ್ತೆ. ನಮ್ಮ ಇವತ್ತಿನ ಈ ಮಾಹಿತಿ ತಮಗೆ ಇಷ್ಟವಾಗಿದೆ ಅಂತ ನಾನು ಭಾವಿಸ್ತಾ ಇದ್ದೀನಿ. ತಾವೇನಾದರೂ ನಮ್ಮ ಕೃಷಿ ಸ್ಫೂರ್ತಿ ಚಾನಲ್ಗೆ ಹೊಸಬರಾಗಿದ್ದಲ್ಲಿ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿಕೊಂಡು ಸ್ನೇಹಿತರೊಂದಿಗೆ ಶೇರ್ ಮಾಡೋದ್ರ ಮೂಲಕ ನಮ್ಮನ್ನು ಸಹಕರಿಸಿ ಮತ್ತು ಬೆಂಬಲಿಸಿ. ಧನ್ಯವಾದಗಳು.